ಎಲ್ರಿಗೂ ನಮಸ್ಕಾರ, welcome back to my YouTube channel. ಇವತ್ತು ಗಣೇಶ ಹಬ್ಬ. ಗಣೇಶಂಗೆ ಕಡುಬು ಅಂದರೆ ಇಷ್ಟ ಅಲ್ವಾ? ಸೊ ಹಾಗಾಗಿ ಮಾರ್ನಿಂಗ್ ಬ್ರೇಕ್ಫಾಸ್ಟಿಗೆ ನಾನು ಕಡುಬು ಚಟ್ನಿ ಎಲ್ಲನೂ ಮಾಡ್ತಾಯಿದ್ದೀನಿ. ನಂದೀಪ್ ಇಲ್ಲಿಗೆ ದೇವ್ರಿಗಿಡಕ್ಕೆ ಗರ್ಕೆನ ಬಿಡಿಸ್ತಾ ಇದ್ದಾರೆ. ದೇವರಿಗೆ ನಾವು ಮೂರು ದಳದ್ದು ಇಲ್ಲ ಐದು ದಳದ್ದು ಗರ್ಕೆನ ಇಡಬೇಕಂತೆ. ಮೂರು ದಳ ಅಂತ ಅಂದರೆ ಶಿವ, ಶಕ್ತಿ ಮತ್ತು ಗಣಪ ಅಂತ. ಶಕ್ತಿ ಅಂತ ಅಂದರೆ ಪಾರ್ವತಿ ಸ್ವರೂಪ. ಐದು ದಳದನ್ನ ಇಡ್ಬೋದು. ಐದು ದಳ ಅಂತ ಅಂದರೆ ಬ್ರಹ್ಮ, ವಿಷ್ಣು, ಶಿವ, ಶಕ್ತಿ ಮತ್ತು ಗಣಪ ಅಂತ. ನೀವು ನೆಕ್ಸ್ಟ್ ಟೈಮ್ ಗಣಪತಿಗೆ ಗರ್ಕೆ ಇಡಬೇಕಾದ್ರೆ ಮೂರು ದಳದ್ದು ಇಲ್ಲ ಐದು ದಳದ್ದು ಮಾತ್ರ ಇಡಿ, ಎಲ್ಲನೂ ಇಡೋಕ್ಕೆ ಹೋಗಬೇಡಿ. ನಮ್ಮನೇಲೇ ಒಂದು ಪುಟ್ಟು ಗಣೇಶ ಇದೆ, ಆ ಗಣೇಶನ್ನೇ ಇಟ್ಟು ಪೂಜೆ ಮಾಡಿದ್ವಿ. ಈ ಗಣೇಶನ ನನಗೆ ನಾನು ಒಂದು ಕಂಪ್ನೀಲಿ ವರ್ಕ್ ಮಾಡ್ತಾಯಿದ್ದೆ, ಎಮ್ ಎನ್ ಸಿ ಕಂಪ್ನೀಲಿ. ಅಲ್ಲಿ ನಾನು ಆ ಕಂಪ್ನಿನ ಬಿಡಬೇಕಾದ್ರೆ ನಂಗೆ ಸೆಂಡ್ ಆಫಿಗೆ ಈ ಗಣಪತಿನ ಗಿಫ್ಟ್ ಮಾಡಿದರು. ನಮ್ಮ ಕಡೆ ಗಣಪತಿಗೆ ಈ ಥರ ಚೌತಿಕಾಯಿ ಒಡೆದು ಪೂಜೆ ಮಾಡ್ತೀವಿ. ಚೌತಿಕಾಯಿ ಅಂತ ಅಂದರೆ ಸೌತೆಕಾಯಿ. ಇದನ್ನು ಗಣಪತಿಗೆ ನೈವೇದ್ಯ ಮಾಡಿ ಗಣಪತಿ ಮುಂದೆನೇ ಇದನ್ನ ಒಡೆದ್ಬಿಟ್ಟು ದೇವರಿಗೆ ಇಟ್ಟು ಪೂಜೆ ಮಾಡೋದು. ಹಾಗೆಯೇ ಕಡುಬು ಕೂಡ ಮಾಡಿದ್ನಲ್ಲ, ಅದನ್ನು ಕೂಡ ನೈವೇದ್ಯಕ್ಕೆ ಇಟ್ಟು ನಂದಿ ಪೂಜೆ ಎಲ್ಲನೂ ಮುಗಿಸಿದ್ರು. ಪಾಪುಗೂ ಕೂಡ ಗಂಧದ ಕಡ್ಡಿ ಬೆಳಗ್ಸೋಣ ಅಂತ ಬೆಳಗಿಸ್ತಾ ಇದ್ದೀವಿ. ಅವನಿಗೆ ಈ ಥರ ಗಂಧದ ಕಡ್ಡಿ ಬೆಳಗೋದು, ಮಂಗಳಾರತಿ ಬೆಳಗೋದಂದರೆ ತುಂಬ ಇಷ್ಟ. ಎಲ್ಲರೂ ಗಂಧದ ಕಡ್ಡಿ ಸಿಕ್ಕರೆ ಸಾಕು, ಇಟ್ಕೊಂಡು ದೇವ್ರ ಹತ್ರ ಹೋಗಿ ಬೆಳಗ್ತಾ ಇರ್ತಾನೆ. ನಾವು ಮಂಗಳಾರತಿ ಮಾಡಿ ಇಟ್ಟಿರ್ತೀವಲ್ಲ, ಅದನ್ನು ತಗೊಂಡು ದೇವ್ರ ಮುಂದೆ ಹೋಗಿ ನಾವು ಹೆಂಗೆ ಬೆಳಗ್ತೀವೋ ಹಾಗೆ ಬೆಳಗ್ತಾ ಇರ್ತಾನೆ. ಗೌರಿ ಹಬ್ಬ ಅಂತೂ ಬೆಳಗ್ಗೆ ಆರು ಗಂಟೆ ಅಷ್ಟರಲ್ಲಿ ಮುಗ್ದೇ ಹೋಗಿತ್ತು. ಬಟ್ ಗಣಪತಿ ಹಬ್ಬ ಸ್ವಲ್ಪ ಲೇಟಾಗೆ ಮಾಡಿದ್ವಿ. ಹಿಂದಿನ ದಿನ ಬೇಗ ಇದ್ದಿದ್ದರಿಂದ ನೆಕ್ಸ್ಟ್ ಡೇ ನಿಧಾನಕ್ಕೆ ಎದ್ದು ಮಾಡೋಣ ಗಣೇಶ ಹಬ್ಬನ ಅಂತ ನಿಧಾನಕ್ಕೆ ಎದ್ದು ನಿಧಾನಕ್ಕೆ ಪೂಜೆ ಎಲ್ಲ ಮಾಡಿ ಮುಗಿಸಿದ್ವಿ. ಗೌರಿ ಹಬ್ಬದ್ದು, ಗಣೇಶ ಹಬ್ಬದ್ದು ತುಂಬ ಕಾಯಿಗಳಿತ್ತು. ಹಾಗೇನೆ ಇಟ್ಟರೆ ಹಾಳಾಗತ್ತೆ ಅಂತ ತುರಿದಿಡೋಣ ಫ್ರಿಡ್ಜಿಗೆ ಅಂತ ತುರಿತಾ ಇದ್ದೀನಿ. ಸಿಹಿ ಕಡುಬು ಮಾಡೋಣ ಅಂತ ಅಂದ್ಕೊಂಡಿದ್ದೆ, ಬಟ್ ಸಂಜೆ ದೇವಸ್ಥಾನಕ್ಕೆ ಹೋದಾಗ ಅಲ್ಲೇ ಎಲ್ಲ ಪ್ರಸಾದ ಕೊಟ್ಟರು, ಅದೇ ಹೊಟ್ಟೆ ತುಂಬಿತು. ಹಾಗಾಗಿ ಸಿಹಿ ಕಡುಬೇನು ಮಾಡೋಕ್ಕೋಗಲಿಲ್ಲ. ಈ ಸಲ ಗಣಪತಿಗೆ ಕಡುಬು ಚಟ್ನಿ ಅಷ್ಟೇ ಮಾಡಿದ್ದು. ಗೌರಿಗೆ ತುಂಬ ವೆರೈಟೀಸ್ ಇತ್ತು, ಬಟ್ ಗಣೇಶಂಗೆ ಜಾಸ್ತಿ ವೆರೈಟೀಸ್ ಮಾಡಲೇ ಇಲ್ಲ. ಪಾಪುಗೆ ಒನ್ ಟೈಮ್ ಕಡಬೆ ತಿನ್ನಿಸಿದ್ದೆ, ಇನ್ನೊಂದು ಟೈಮಿಗೆ ದೋಸೆ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ನಿನ್ನೆ ಕಿಚಡಿಗೆ ಮಾಡಿದ ಸಾಂಬಾರು ಹಾಗೆ ಇತ್ತು, ಹಾಗಾಗಿ ನಾವು ಸ್ವಲ್ಪ ದೋಸೆ ಮಾಡ್ಕೊಂಡಿದ್ವಿ. ನಮ್ಮ ಅಪಾರ್ಟ್ಮೆಂಟಲ್ಲಿ ಗಣಪತಿ ಇಟ್ಟಿದ್ರು, ಹಾಗೆಯೇ ಒಂದಷ್ಟು ಕಲ್ಚರಲ್ ಈವೆಂಟ್ಸ್ ಕೂಡ ಆರ್ಗನೈಸ್ ಮಾಡಿದರು. ನಾವೇನು ಕೆಳಗಡೆಗೆ ಹೋಗಿ ನೋಡಲಿಲ್ಲ, ಬಟ್ ಮೇಲ್ಗಡೆನೇ ನಿಂತ್ಕೊಂಡು ನೋಡ್ತಾ ಇದ್ವಿ. ಪಾಪು ಅಂತೂ ಅಲ್ಲಿ ನಿಂತ್ಕೊಂಡು ನೋಡ್ತಾ ಇದ್ದವನು ಒಳಗಡೆ ಬಾರೋ ಅಂತ ಅಂದರೆ ಬರ್ತಾನೆ ಇರಲಿಲ್ಲ. ಡ್ಯಾನ್ಸು ಸಾಂಗು ಎಲ್ಲನೂ ಹೇಳಿದರು. ನನ್ನ ರಂಗೋಲಿನ ನಾನು ಆವಾಗಲೇ ತೋರಿಸೇ ಇಲ್ಲ, ಹಾಗಾಗಿ ರಂಗೋಲಿ ತೋರಿಸ್ತಾ ಇದ್ದೀನಿ ಇವತ್ತು ಬಿಟ್ಟಿದ್ದಿದ್ದು. ದೇವಸ್ಥಾನಕ್ಕೆ ಹೋಗೋಣ ಅಂತ ರೆಡಿ ಆಗ್ತಾ ಇದ್ದೀವಿ. ನಾನಿವತ್ತು ಈ ಸ್ಯಾರಿನ ವೇರ್ ಮಾಡ್ತಾ ಇದ್ದೀನಿ. ತುಂಬಾ ಚೆನ್ನಾಗಿದೆ ಕಾಂಬಿನೇಷನ್ನು, ಉಟ್ಟರೆ ಮಾತ್ರ ತುಂಬಾ ಚೆನ್ನಾಗಿ ಕಾಣಿಸುತ್ತೆ.
ಇವಾಗ ದೇವಸ್ಥಾನಕ್ಕೆ ಹೊರಟ್ವಿ. ಆ್ಯಕ್ಚುಲಿ ಈ ಸಲ ಗೆಟ್ ರೆಡಿ ವಿತ್ ಮೀ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೆ. ತುಂಬ ಜನ ಕೇಳ್ತಾ ಇರ್ತೀರ ಮೇಕಪ್ ಪ್ರಾಡಕ್ಟ್ಸ್ ಯಾವ್ದು ಯೂಸ್ ಮಾಡ್ತೀರಾ ತೋರಿಸಿ, ಸ್ಯಾರಿ ಡ್ರೇಪಿಂಗ್ ತೋರಿಸಿ ಅಂತ. ಬಟ್ ಟೈಮೇ ಆಗಲಿಲ್ಲ. ಪಾಪು ಕೂಡ ಟಾರ್ಚರ್ ಕೊಡ್ತಾ ಇದ್ದ. ಆಮೇಲೆ ಟೈಮ್ ಆಗಿಬಿಡತ್ತೆ ದೇವಸ್ಥಾನಕ್ಕೆ ಅಂದ್ಬಿಟ್ಟು ಬಂದ್ವಿ. ದೇವಸ್ಥಾನ ಅಂತೂ ಫುಲ್ಲು ರಶ್ ಇತ್ತು. So special entry hundred rupees ಇತ್ತು. ಸೊ ಪರವಾಗಿಲ್ಲ ಹೋಗೋಣ ಅದರಲ್ಲೇ ಸ್ಪೆಷಲ್ ಎಂಟ್ರಿಲಿ ಅಂತ ಬಂದ್ವಿ. ಪಾಪು ಇದ್ದಾಗ ಕ್ಯೂ ಅಲ್ಲೆಲ್ಲ ನಿಂತ್ಕೊಂಡು ಹೋಗೋದು ತುಂಬಾ ಕಷ್ಟ. ನೋಡಿ ಎಷ್ಟು ಚೆನ್ನಾಗಿ ಡೆಕೋರೇಷನ್ ಮಾಡಿದ್ದಾರೆ ಅಂತ. ಪ್ರತಿ ವರ್ಷವೂ ಅಷ್ಟೇ ಇಲ್ಲಿ ಗಣಪತಿ ಹಬ್ಬ ಮತ್ತು ಗುರು ಪೌರ್ಣಿಮೆಗೆ ತುಂಬ ಅಂದರೆ ತುಂಬ ಚೆನ್ನಾಗಿ ಡೆಕೋರೇಷನ್ ಮಾಡ್ತಾರೆ. ದೇವಸ್ಥಾನದ ಒಳಗೆ ಎಂಟ್ರಿ ಕೊಡ್ತಿದ್ದಂಗೆ ಸ್ವರ್ಗದ ಒಳಗೆ ಹೋಗ್ತಾ ಇದ್ದೀವೇನೋ ಅನ್ನೋ ಥರ ಫೀಲ್ ಕೊಡತ್ತೆ. ಈ ಟೆಂಪಲ್ಲು ಪುಟ್ಟೇನಹಳ್ಳಿ ಕೆರೆ ಹತ್ರ ಇರೋದು, ಶ್ರೀ ಸತ್ಯ ಗಣಪತಿ ಶಿರಡಿ ಸಾಯಿಬಾಬಾ ಟೆಂಪಲ್ ಅಂತ. ಸಾಯಿಬಾಬಾ ಮತ್ತು ಗಣಪತಿ ಎರಡೂ ಇದೆ ಈ ದೇವಸ್ಥಾನದಲ್ಲಿ. ಪ್ರತಿ ವರ್ಷವೂ ಇಲ್ಲಿ ಡಿಫ್ರೆಂಟ್ ಡಿಫ್ರೆಂಟ್ ಡೆಕೋರೇಷನ್ನ ಮಾಡಿರ್ತಾರೆ. ಫ್ರೂಟ್ಸು, ವೆಜಿಟೇಬಲ್ಸು. ಕೊರೋನಾ ಟೈಮಲ್ಲಂತೂ ಕೊರೋನಾದಲ್ಲಿ ಯೂಸ್ ಮಾಡ್ತಾ ಇದ್ವಲ್ಲ ಟ್ಯಾಬ್ಲೆಟ್ಸು ಮತ್ತು ಬಿ ಪಿ ಚೆಕ್ ಮಾಡೋಕ್ಕೆ ಆ ಥರದ್ದು ಏನೇನು ಯೂಸ್ ಮಾಡ್ತಾಯಿದ್ವಿ ಕೊರೋನಾ ಟೈಮಲ್ಲಿ ಅದೆಲ್ಲನೂ ಯೂಸ್ ಮಾಡಿಕೊಂಡು ಡೆಕೋರೇಷನ್ನ ಮಾಡಿದರು. ಸಖತ್ತಾಗಿತ್ತು. ಅದೆಲ್ಲ ನನ್ನ ಇನ್ಸ್ಟಾಗ್ರಾಮ್ ಪೇಜಲ್ಲಿತ್ತು. ಬಟ್ ನಂದು ಇನ್ಸ್ಟಾಗ್ರಾಮ್ ಪೇಜ್ ಒಂದ್ಸಲ ಹ್ಯಾಕ್ ಆಯ್ತಲ್ಲ, ಅವಾಗ ಎಲ್ಲ ಹೋಯಿತು. ನಾನು ಯೂಟ್ಯೂಬ್ ವೀಡಿಯೋ ಮಾಡ್ತೀನಲ್ಲ ಅಂತ ಅಂದ್ಬಿಟ್ಟು ಕ್ಲಿಪ್ಪಿಂಗ್ಸ್ ತೊಗೋಬೇಕಷ್ಟೇ. ನನಗೆ ಯಾರೂ ಕ್ಲಿಪ್ಪಿಂಗ್ಸ್ ತಗೊಳಕ್ಕೆ ಇಲ್ಲ. ಯಾರಾದ್ರು ತಗೊಳಕ್ಕಿದ್ದಿದ್ರೆ ನಾನು ಇನ್ನೂ ಚೆನ್ನಾಗಿ ವೀಡಿಯೋಸ್ನ ಮಾಡ್ತಿದ್ದೆ ಅಂತ ಅನಿಸುತ್ತೆ. ಅಂದರೆ ಮನೇಲಾದರೆ ಟ್ರೈಪೋಡ್ ಇಟ್ಕೊಂಡು ಮಾಡ್ಬೋದು, ಈ ಥರ ಹೊರಗೆ ಹೋದಾಗ ಯಾರಾದರೂ ಮಾಡಿಕೊಡ್ಲೇಬೇಕು. ನಂದೀಪ್ ಒಂಚೂರು ವೀಡಿಯೋ ಮಾಡಿದ ತಕ್ಷಣ ಕಯ್ಯ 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 ಅನ್ನೋಕ್ಕೆ ಸ್ಟಾರ್ಟ್ ಮಾಡ್ತಾರೆ, ಇನ್ನೂ ಎಷ್ಟು ಅಂತ ಅಂದ್ಬಿಟ್ಟು. ಈ ಸ್ಯಾರಿ ನಂಗೆ ತುಂಬಾ ಇಷ್ಟ ಆಯಿತು, ಅದಕ್ಕೆ ಒಂದಷ್ಟು ವೀಡಿಯೋ ಮಾಡಿಸ್ಕೊಳ್ಳೋಣ ಅಂತ ಮಾಡಿಕೊಡು ಅಂತಂದರೆ ಅದಕ್ಕೇ ಎಷ್ಟು ಎಷ್ಟು ಸಲ ಮಾಡಲಿ ಎಷ್ಟು ಸಲ ಮಾಡಲಿ ಅಂತ ಅಂತ ಇದ್ದ. ನಾನಿಲ್ಲ ಅಂತಂದರೆ ಅವ್ರು ಹೋಗ್ಬೇಕಾದ್ರೆ ಒಂದು ಸ್ವಲ್ಪ ಹೊತ್ತು ಮೊಬೈಲ್ ಕೊಟ್ಬಿಟ್ಟು ನಾನು ಮುಂದೆ ಓಡ್ಬಿಡೋದು, ತೆಗಿ ಹಾಗೇನೆ ಹಂಗೆ ಇಟ್ಕೊಂಡು ಬಾ ಅಂತ. ಅವರು ನನ್ನ ಪಾಪುನೂ ಎತ್ಕೊಂಡು ಮೊಬೈಲ್ನೂ ಹೆಂಗೆ ಇಟ್ಕೊಳ್ಳಿ ಅಂತ ಬೈತಾ ಇರ್ತಾರೆ. ಅಂದ್ರೂ ಇನ್ನೇನು ಮಾಡೋದು, ನಮಗೆ ಬೇರೆ ಆಪ್ಷನ್ ಇಲ್ಲ, ಇನ್ಯಾರೂ ಇಲ್ಲ ವೀಡಿಯೋ ಮಾಡ್ಕೊಡೋಕ್ಕೆ, ಹಾಗಾಗಿ ಮಾಡಿಸ್ಕೊಳ್ಳೇಬೇಕು. ಹಾಗೆಯೇ ದೇವಸ್ಥಾನದಿಂದ ಬಂದ್ವಿ. ಇವಾಗ ನಮ್ಮ ಅಪಾರ್ಟ್ಮೆಂಟಿಗೆ ರೀಚ್ ಆದ ತಕ್ಷಣ ಫುಲ್ ಖುಷಿಯಾಗೋಯ್ತು, ಸದ್ಯ ಚಂದ್ರನ್ ನೋಡಲಿಲ್ಲ ಅಂತ. ನಮ್ಮ ಅಪಾರ್ಟ್ಮೆಂಟಲ್ಲೂ ಕೂಡ ಗಣಪತಿ ಇಟ್ಟಿದ್ರಲ್ಲ, ಅದನ್ನೂ ನೋಡ್ಕೊಂಡು ಹೋಗೋಣ ಅಂತ ಬಂದ್ವಿ. ಅಪಾರ್ಟ್ಮೆಂಟಲ್ಲಿ ಒಂದು ಜಿಮ್ ರೂಮ್ ಇದೆ, ಅಲ್ಲಿ ಗಣಪತಿ ಇಡ್ತಾರೆ ಯಾವಾಗ್ಲೂ. ಒಂದೇ ದಿನ ಅವತ್ತೇ ಇಟ್ಬಿಟ್ಟು ಅವತ್ತೇ ಬಿಟ್ಬಿಡ್ತಾರೆ. ಇಲ್ಲೂ ಕೂಡ ಪ್ರಸಾದನ ಕೊಡ್ತಾಯಿದ್ರು. ನಾವು ದೇವಸ್ಥಾನದಲ್ಲಿ ಪ್ರಸಾದ ತಿಂದಿದ್ದೆ ಹೊಟ್ಟೆ ತುಂಬೋಗಿತ್ತು, ಅಂದ್ರೂ ಒಂದು ಸ್ವಲ್ಪ ಇಸ್ಕೊಂಡ್ವಿ ಇಲ್ಲಿ. ಪಾಪು ಅಂತೂ ಬಾರೋ ಹೋಗೋಣ ಅಂತ ಅಂದರೆ ಬರೋಂಗೆ ಇಲ್ಲ, ಫುಲ್ ಹಠ ಮಾಡ್ತಾಯಿದ್ದ. ಅವನಿಗೆ ಹಾಕಿರೋ ಡ್ರೆಸ್ ಚೆನ್ನಾಗಿದೆ, ಬಟ್ ಅವನಿಗೆ ಸ್ವಲ್ಪ ಲೂಸ್ ಆಗ್ತಾಯಿದೆ. ಫಸ್ಟ್ ಕ್ರೈಯಲ್ಲಿ ತೊಗೊಂಡಿದ್ದು. ನಾನಿವಾಗ ಸ್ವಲ್ಪ ದೊಡ್ಡ ದೊಡ್ಡ ಸೈಜೇ ಆರ್ಡ್ರ್ ಮಾಡ್ತೀನಿ. ಏನು ಒಂದು ಎರಡು ತಿಂಗಳಿಗೆ ಚಿಕ್ಕದಾಗೋಗ್ಬಿಟ್ಟಿರುತ್ತೆ ಎಷ್ಟೇ ದೊಡ್ಡ ಸೈಜ್ ತರಿಸಿದ್ರು. ಅದಕ್ಕೆ ಈ ಸಲ ಸ್ವಲ್ಪ ಜಾಸ್ತಿ ದೊಡ್ಡ ಸೈಜೇ ತರಿಸಿದ್ದೆ, ಹಂಗಾಗಿ ಅದು ಫುಲ್ಲು ಲೂಸ್ ಆಗ್ತಾಯಿತ್ತು. ಅಪಾರ್ಟ್ಮೆಂಟ್ ಅವರೇ ಎಲ್ಲ ಸೇರಿಕೊಂಡು ಅಡುಗೆ ಎಲ್ಲನೂ ಮಾಡಿದರು. ಪುಳಿಯೋಗರೆ, ಕೇಸರಿ ಬಾತು, ಚಿತ್ರಾನ್ನ, ಮೊಸರನ್ನ. ಆ್ಯಕ್ಚುಲಿ ನಾವು ಹೋಗೋಷ್ಟೊತ್ತಿಗೆ ಫುಲ್ ಲಾಸ್ಟು ನೋಡಿ ಬಳ್ತು ಕೊಡ್ತಾಯಿದ್ದಾರೆ. ಅಂದ್ರೂ ಒಂಚೂರು ಪ್ರಸಾದ ತಿನ್ನೋಣ ಅಂತ ಇಸ್ಕೊಂಡು ತಿಂದ್ವಿ ಅಷ್ಟೇ. ನಾನು ಒಬ್ಬಳೇ ಇಸ್ಕೊಂಡಿದ್ದು, ನಂದೀಪ್ ಪಾಪು ಎತ್ಕೊಂಡು ನಿಂತಿದ್ರು.
ಅಮ್ಮ.
ಇಲ್ಲಿ ನೋಡಿ ದೀರು, ಪುಚ್ಚು ಪುಚ್ಚು, ಏನಾಯ್ತಮ್ಮ? ಹ್ಮ್ ದೀರು ನೋಡಿ, ಕುರ್ತಾ ಫುಲ್ಲು ಉದ್ದ ಅವನಿಗೆ. ದೊಡ್ಡದು ಕೂಡ ನಾನು ಒಂದು ಸ್ವಲ್ಪ ದೊಡ್ಡ ಸೈಜ್ ಜಾಸ್ತಿನೇ ತರಿಸ್ಬಿಟ್ಟಿದ್ದೀನಿ. ಟ್ವೆಲ್ ಟು ಏಯ್ಟೀನ್ ಮಂತ್ಸ್ ಎಲ್ಲ ಇದು eighteen to twenty four months ತರಿಸ್ತಾ ಇದ್ದೆ. ಈ ಸಲ ಟೂ ಟು ತ್ರೀ ಇಯರ್ಸ್ ತರಿಸ್ಬಿಟ್ಟಿದ್ದೀನಿ. ಎಲ್ಲಾದರೂ ಹೊರಗಡೆ ಹೋಗಿ ಬಂದಾಗ ಈ ಥರ ದೃಷ್ಟಿ ತೆಗೆದ್ರೇ ಸಮಾಧಾನ ಆಗೋದು, ಇಲ್ಲ ಅವ್ನು ಏನಕ್ಕೆ ಆದರೂ ದೃಷ್ಟಿಯಾಗಿದೆಯೇನೋ ಅಂತಲೇ ಅನಿಸ್ತಾ ಇರುತ್ತೆ. ಕೆಲವೊಂದು ಸಲ ಅದು ನಿಜ ಅಂತಲೇ ಅನಿಸುತ್ತೆ. ಎಷ್ಟೊಂದು ಅಳ್ತಾ ಇರ್ತಾನೆ, ಏನು ಮಾಡಿದ್ರೂ ಸಮಾಧಾನ ಆಗ್ತಾ ಇರಲ್ಲ. ಅವಾಗ ದೃಷ್ಟಿ ತೆಗೆದ ತಕ್ಷಣ ಸುಮ್ಮನೆ ಆಗ್ಬಿಡ್ತಾನೆ. ಒಂದೊಂದು ಸತಿ ದೃಷ್ಟಿ ಎಲ್ಲ ನಂಬಲ್ಲ ಅಂತಂದರೂ ಇದೆಲ್ಲ ಆದಾಗ ನಿಜ ಅಂತ ಅನಿಸುತ್ತೆ. ಹಬ್ಬ ಮುಗ್ದೇ ಹೋಯ್ತು, ಎಷ್ಟು ಬೇಗ ಮುಗ್ದೋಯ್ತಲ್ಲ ಅಂತ ಬೇಜಾರಾಗ್ತಾದೆ. ಟೆಂಪಲ್ಲಿಗೆಲ್ಲ ಹೋಗಿ ಬಂದ್ವಿ. ಹೋಗ್ಬೇಕಾದ್ರಂತೂ ಹಿಂಗೆ ತಲೆ ಬಗ್ಸ್ಕೊಂಡೇ ಇದೆ, ಎಲ್ಲಿ ಚಂದ್ರನ್ ನೋಡ್ಬಿಡ್ತೀನಿ ಅಂತ ಅಂದ್ಬಿಟ್ಟು. ಅದು ಮೈಂಡಿಗೆ ಬಂದಿಲ್ಲ ಅಂತಂದರೆ ನಾವೇನು ಡೈಲಿ ಹೊರಗೋದ್ರೂ ಚಂದ್ರನ್ನೇನು ನೋಡಲ್ಲ. ಬಟ್ ಚಂದ್ರನ್ ನೋಡಬಾರ್ದು ಅಂತ ಮನ್ಸಿಗೆ ಬಂದರೆ ಸಾಕು, ಮೇಲ್ ನೋಡ್ಲಾ ಮೇಲ್ ನೋಡ್ಲಾ ಅಂತ ಅನಿಸ್ತಾನೆ ಇರುತ್ತೆ. ಮಿಸ್ ಆಗಿ ನೋಡ್ಬಿಟ್ರೆ ಅಂತ ಬೇರೆ ಭಯ. ಸೊ ಹಂಗಾಗಿ ಗಾಡೀಲಿ ಹಿಂಗೆ ಕೂತ್ಕೊಂಡಿದ್ದೆ. ದೇವಸ್ಥಾನದ ಒಳಗಡೆ ಫುಲ್ ಕತ್ತೆತ್ತಿದ್ದೆ ಸದ್ಯ ಅಂತ ಅಂದ್ಬಿಟ್ಟು. ಆಮೇಲೆ ನಮ್ಮ ಅಪಾರ್ಟ್ಮೆಂಟಲ್ಲೂ ಕೂಡ ಗಣಪತಿ ಇಟ್ಟಿದ್ರು, ಅಲ್ಲಿಗೂ ಹೋಗ್ಬಿಟ್ಟು ನೋಡ್ಕೊಂಡು ಬಂದ್ವಿ. ಅಲ್ಲೇ ಊಟನೂ ಆಯಿತು. ದೇವಸ್ಥಾನದಲ್ಲೂ ಪ್ರಸಾದ ಕೊಡ್ತಾಯಿದ್ರು, ಹಾಗೆ ನಮ್ಮ ಅಪಾರ್ಟ್ಮೆಂಟಲ್ಲೂ ಕೂಡ ಪ್ರಸಾದ ಎಲ್ಲ ಕೊಡ್ತಾಯಿದ್ರು. ಅದೇ ತಿಂದು ಹೊಟ್ಟೆ ತುಂಬಿತು. ಸ್ಯಾರಿ ಚೇಂಜ್ ಮಾಡೋಕ್ಕೆ ಮನಸ್ಸಿಲ್ಲ, ಅಷ್ಟು ಇಷ್ಟ ಆಗಿದೆ ಈ ಸ್ಯಾರಿ ನನಗೆ. ತುಂಬ ಜನ ಇನ್ಸ್ಟಾಗ್ರಾಮಲ್ಲಿ ನನ್ನ ಸ್ಟೋರಿ ಹಾಕಿದಾಗ ಎಲ್ಲರೂ ಕೇಳ್ತಾಯಿದ್ರು, ಎಲ್ಲಿ ತಗೊಂಡಿರೋದು ಎಲ್ಲಿ ತಗೊಂಡಿರೋದು ಲಿಂಕ್ ಕೊಡಿ ಅಂತ. ಇದನ್ನು ಆನ್ಲೈನಲ್ಲಿ ತಗೊಂಡಿರೋದಲ್ಲ, ಅದಕ್ಕೆ ಲಿಂಕ್ ಕೊಡೋಕ್ಕಾಗ್ತಾಯಿಲ್ಲ. ಶಾಪಲ್ಲಿ ತಗೊಂಡಿರೋದು ಚಿಕ್ಕಪೇಟೆಲಿ. ಸೊ ಹಾಗಾಗಿ ಲಿಂಕ್ನ ಶೇರ್ ಮಾಡೋಕ್ಕಾಗ್ತಾಯಿಲ್ಲ. ನಾನು ಈ ಥರ ಸ್ಯಾರಿ ಹಾಕೋಬೇಕು, ರೆಡಿ ಆಗಬೇಕು ಅಂತಂದರೆ ರೂಮ್ನೆಲ್ಲ ಮೆಸ್ಸಿ ಮಾಡಿಟ್ಟಿರ್ತೀನಿ. ಹಾಗೆಯೇ ನಾಳೆ ಊರಿಗೆ ಹೋಗಬೇಕು. ಆ್ಯಕ್ಚುಲಿ ಇವತ್ತು ಹೋಗೋ ಪ್ಲ್ಯಾನ್ ಇತ್ತು, ಸಡನ್ ಕ್ಯಾನ್ಸಲ್ ಆಗಿ ನಾಳೆ ಬೆಳಗ್ಗೆ ಹೋಗೋಣ ಅಂತ ಅಂದ್ಕೊಂಡಿದ್ದೀವಿ. ದೇವಸ್ಥಾನದಿಂದ ಬಂದು ಊಟಕ್ಕೆ ಏನಾದ್ರು ಸ್ಪೆಷಲ್ ಮಾಡೋಣ ಅಂತ ಅಂದ್ಕೊಂಡಿದ್ದೆ. ಬಟ್ ದೇವಸ್ಥಾನದಲ್ಲಿ ಪ್ರಸಾದ ಕೊಡ್ತಾಯಿದ್ರು, ಅದೇ ಹೊಟ್ಟೆ ತುಂಬಿತು. ಹೊಟ್ಟೆ ತುಂಬ ಕೊಡ್ತಾಯಿದ್ರು ಪಲಾವ್ನ. ಮತ್ತು ಅಪಾರ್ಟ್ಮೆಂಟಲ್ಲೂ ಕೂಡ ಗಣಪತಿ ಇಟ್ಟಿದ್ರಲ್ಲ, ಅಲ್ಲೂ ಕೂಡ ಪ್ರಸಾದ ಕೊಡ್ತಾಯಿದ್ರು. ಎರಡನ್ನೂ ತಿಂದು ಫುಲ್ಲು ಹೊಟ್ಟೆ ತುಂಬೋಯ್ತು. ನಾವಿಬ್ಬರೇ ಎಷ್ಟು ಮಾಡಿದ್ರು ವೇಸ್ಟ್ ಆಗುತ್ತೆ. ಆ್ಯಕ್ಚುಲಿ ನೆನ್ನೆ ಮಾಡಿರೋದೇ ಇನ್ನೂ ಹಾಗೆ ಇದೆ, ನೆನ್ನೆ ಮಾಡಿದ್ದು ಒಬ್ಬಟ್ಟು ಹಾಗೆ ಇದೆ. ಸೊ ಹಾಗಾಗಿ ಇವತ್ತೇನು ಸ್ಪೆಷಲ್ ಮಾಡಲಿಲ್ಲ, ಕಡುಬು ಒಂದೇ ಮಾಡಿದ್ದಿದ್ದು. ಮೋದಕ ಮಾಡೋಣ ಅಂತ ಅಂದ್ಕೊಂಡಿದ್ದೆ, ಬಟ್ ಒಂದ್ಸಲನೂ ಮಾಡಿಲ್ಲ, ಟ್ರೈ ಮಾಡೋಣ ಅಂತ ಅಂದ್ಕೊಂಡಿದ್ದೆ. ಬಟ್ ಇವತ್ತು ಯಾಕೋ ಬೇಡ, ಯಾರು ತಿನ್ನೋರಿಲ್ಲ ಅಂತ ಸುಮ್ಮನಾದೆ. ನೆನ್ನೆ ಮಾಡಿದ ವಡೆನೂ ಕೂಡ ಒಂದು ಎರಡು ಮೂರು ಎಸ್ತಿದ್ದಾಯಿತು. ನೆನ್ನೆ ಊಟಕ್ಕೆ ಪವಿ ಬಂದಿದ್ದ, ಹಾಗಾಗಿ ಯಾರು ಒಬ್ಬರು ಊಟಕ್ಕೆ ಇಲ್ಲ ಹಬ್ಬದಲ್ಲಿ ಯಾರು ಊಟಕ್ಕೆ ಬಂದರೆ ಚೆನ್ನಾಗಿರುತ್ತೆ, ಎಲ್ಲ ಖಾಲಿ ಆಗುತ್ತೆ. ಖಾಲಿ ಆಗುತ್ತೆ ಅಂತಲ್ಲ, ಒಂಥರ ಖುಷೀಲಿ ಎಲ್ಲ ಸೇರಿಕೊಂಡು ಊಟ ಮಾಡೋದು ಎಲ್ಲ ಚೆನ್ನಾಗಿರುತ್ತೆ. ಬಟ್ ನಾವು ನಾವೇ ಎಲ್ಲ ಮಾಡ್ಕೊಂಡು ತಿನ್ನೋಕ್ಕೆ ಅಷ್ಟು ಚೆನ್ನಾಗಿರಲ್ಲ.
ಹೇಗಿದೆ ಸ್ಯಾರಿ? ಸ್ಯಾರಿನಂತೂ ತುಂಬ ಜನ ಕೇಳ್ತಾ ಇದ್ದೀರಾ. ನನಗಂತೂ ಈ ಸ್ಯಾರಿನ ಬಿಚ್ಚೋಕ್ಕೆ ಮನ್ಸಾಗ್ತಾ ಇಲ್ಲ. ಮತ್ತು ನನ್ನ ಜ್ಯುವೆಲ್ರಿನೂ ಕೇಳ್ತಾ ಇದ್ರಿ. ಇದನ್ನ ತುಂಬ ವಿಡಿಯೋದಲ್ಲಿ ನಾನು ತೋರಿಸಿದ್ದೀನಿ, ಹೇಳಿದ್ದೀನಿ ಕೂಡ, ಇದು ಗೋಲ್ಡ್ ಅಂತ ಅಂದ್ಬಿಟ್ಟು. ಇದಂದರೆ ನಂಗೆ ತುಂಬಾ ಇಷ್ಟ. ಎಲ್ಲ ಡ್ರೆಸ್ಗೂ ಮ್ಯಾಚ್ ಆಗುತ್ತೆ. ಡ್ರೆಸ್ಗೂ ಹಾಕೋಬೋದು, ಸ್ಯಾರಿಗೂ ಹಾಕೋಬೋದು, ಎಲ್ಲದಕ್ಕೂ ಒಂಥರ ಚೆನ್ನಾಗಿ ಎದ್ದು ಕಾಣಿಸುತ್ತೆ. ಚೋಕರ್ ಹಾಕೊಂಡಿದ್ದೆ ಲಾಸ್ಟ್ ಟೈಮ್ ತೊಗೊಂಡಿದ್ನಲ್ಲ ಅದು, ಅದು ಹಾಕೊಂಡ್ರೆ ಫುಲ್ ಗ್ರ್ಯಾಂಡಾಗಿ ಅನಿಸುತ್ತೆ. ಬೇಡ ಅಂತ ಅಂದ್ಬಿಟ್ಟು ಸಿಂಪಲ್ಲಾಗಿ ಇದನ್ನೇ ಹಾಕೊಂಡೋದೆ. ಇದೊಂಥರ ಸಿಂಪಲ್ ಸಿಂಪಲ್ ಸ್ಯಾರಿಗೂ ಹಾಕೋಬೋದು, ರೇಷ್ಮೆ ಸ್ಯಾರಿಗೂ ಹಾಕೋಬೋದು. ಮತ್ತು ಈ ಸ್ಯಾರಿಗೆ ಲೇಸ್ ಕೂಡ ಇದೆ. ಯಾರೋ ಕೇಳ್ತಾ ಇದ್ರು ಇದು ಲೇಸ್ ನೀವೇ ಹಾಕೊಂಡಿರೋದಾ ಅಂತ. ಇದು ಸ್ಯಾರಿಲೇ ಬಂದಿರೋದು. ವರಮಹಾಲಕ್ಷ್ಮಿ ಹಬ್ಬಕ್ಕೆ ಈ ಸ್ಯಾರಿನ ನಾನು ಹಾಕೋಬೇಕಾಗಿತ್ತು, ಬಟ್ ಬ್ಲೌಸ್ ಏನೂ ಸ್ಟಿಚ್ ಮಾಡಿಸಿರ್ಲಿಲ್ಲ ಅಂತ ಹಾಕೊಂಡಿರ್ಲಿಲ್ಲ. ಗೌರಿ ಹಬ್ಬಕ್ಕೆ ಹಾಕೊಳ್ಳೋಣ ಅಂತ ಅಂದ್ಕೊಂಡು ಬೇಡ, ಗಣೇಶ ಹಬ್ಬಕ್ಕೆ ಟೆಂಪಲಿಗೆ ಹೋಗ್ತೀವಲ್ಲ, ಗಣೇಶ ಹಬ್ಬದ್ದೆಲ್ಲ ನೋಡಿದ್ರಲ್ಲ ಎಷ್ಟು ಚೆನ್ನಾಗಿ ಡೆಕೋರೇಷನ್ ಮಾಡಿದ್ರು ಅಂತ ಅಂದ್ಬಿಟ್ಟು. ಬೇರೆ ಟೈಮೆಲ್ಲ ಸಪ್ರೇಟ್ ಇನ್ನೊಂದು ಗಣೇಶನ ಡಿಫ್ರೆಂಟ್ ಡಿಫ್ರೆಂಟಾಗಿ ಮಾಡಿರೋರು, ಬಟ್ ಈ ಸಲ ಯಾಕೋ ಮಾಡಿಲ್ಲ. ಸೊ ಹಾಗಾಗಿ ನಾನು ಗಣಪತಿ ಹಬ್ಬಕ್ಕೆ ಹಾಕೋಬೇಕು ಅಂತ ಅಂದ್ಬಿಟ್ಟು ನಿನ್ನೆ ಈ ಸ್ಯಾರಿನ ಹಾಕೊಂಡಿರಲಿಲ್ಲ. ವ್ಲಾಗ್ನೇನು ಇವತ್ತಿಗೆ ಎಂಡ್ ಮಾಡಲ್ಲ, ನಾಳೆ ಊರಿಗೆ ಹೋಗ್ತೀವಲ್ಲ, ಅದು ಕೂಡ ಜರ್ನಿ ಕಾರಲ್ಲಿ ಬೇಡ ಬಸ್ಸಲ್ಲೇ ಹೋಗೋಣ ಅಂತ ಅಂದ್ಕೊಂಡಿದ್ದೀನಿ. ಯಾಕಂದರೆ ನಾನು ಅಲ್ಲೇ ಉಳ್ಕೋತೀನಿ, ನಂದೀಪ್ ವಾಪಸ್ ಬರ್ತಾರೆ. ಸುಮ್ಮನೆ ಒಂದೊಂದ್ಸಲಿ ಅಲ್ಲೇ ನಿಲ್ಸಿ ಬರ್ತಾರೆ. ನಮ್ಮನೆ ಹತ್ರ ನಿಲ್ಸೋಕ್ಕೆಲ್ಲ ಜಾಗ ಇಲ್ಲ, ಒಂದು ಹೊರಗಡೆ ನಿಲ್ಲಿಸ್ಬೇಕು, ಶೆಡ್ ಥರ ಏನಿಲ್ಲ. ಹೊರಗಡೆ ನಿಲ್ಲಿಸಿದಾಗ ಪ್ರತಿ ಟೈಮ್ ಅಲ್ಲಿಗೆ ನಿಲ್ಲಿಸಿ ಬರ್ತಾರಲ್ಲ, ನಾನು ಇದ್ದಾಗ ಸ್ವಲ್ಪ ದಿನ ಅಲ್ಲೇ ನಿಲ್ಲಿಸಿ ಬರ್ತಾಯಿದ್ರು. ನಾನು ಅಲ್ಲೇ ಏನಾದ್ರು ಉಳ್ಕೊಂಡ್ರೆ ಅವಾಗ ಪ್ರತಿ ಸಲಿನೂ ಇಲಿ ಕಚ್ಚಿ ಏನಾದರೂ ಪ್ರಾಬ್ಲಮ್ ಆಗೋದು, ನಾವು ರೆಡಿ ಮಾಡಿಸ್ಕೊಂಡೇ ಬರಬೇಕಾಗಿತ್ತು ಪ್ರತಿ ಸಲ, ಹಂಗಾಗ್ತಾಯಿತ್ತು. ಅದಕ್ಕೆ ಈ ಸಲ ಬಸ್ಸಲ್ಲೇ ಹೋಗೋಣ, ಹೆಂಗಿದ್ರು ನಾನೇನು ವಾಪಸ್ ಬರಲ್ಲ, ಆ ಕಡೆಯಿಂದ ಇವರೊಬ್ಬರೇ ಬರೋದು. ಕಾರ್ ತಗೊಳಕ್ಕಿಂತ ಮುಂಚೆ ಬಸ್ಸಲ್ಲಿ ಹೋಗೋಕ್ಕೆ ಬೇಜಾರಾಗ್ತಾ ಇರಲಿಲ್ಲ. ಇವಾಗ ಕಾರ್ ತಗೊಂಡ್ಮೇಲೆ ಬಸ್ಸಲ್ಲಿ ಹೋಗೋಕ್ಕೆ, ಓ ಕಾರಿದ್ರು ಬಸ್ಸಲ್ಲಿ ಬರ್ತಾರೆ ಅಂತ ಅನ್ಕೋತಾರೇನೋ ಅಂತ ಅನಿಸ್ತಾ ಇರುತ್ತೆ. ಕಾರ್ ತಗೊಂಡ್ಮೇಲೆ ಅಯ್ಯೋ ಹೋಗಿ ಬರೋಕ್ಕೆ ಒಂದು ಐದು ಸಾವಿರ ಆಗುತ್ತಲ್ಲ ಪೆಟ್ರೋಲು ಅದು ಇದು ಖರ್ಚು ಅಂತ, ಸುಮ್ಮನೆ ಬಸ್ಸಲ್ಲಿ ಹೋದರೆ ಹೆಂಗಿದ್ರು ನನಗೆ ಫ್ರೀ ಅಂತೆಲ್ಲ ಅನಿಸ್ತಾ ಇರುತ್ತೆ. ಏನೂ ಮಾಡೋಕ್ಕಾಗಲ್ಲ. ಒಂದೊಂದು ಟೈಮಲ್ಲಿ ಓಕೆ, ಇವಾಗ ಹೋಗಲೇಬೇಕು ಅಂತಿರುತ್ತೆ. ಇವಾಗ ಪ್ರೆಗ್ನೆಂಟ್ ಇದ್ದಾಗೆಲ್ಲ ಕಾರಲ್ಲಿ ಹೋಗ್ತಾ ಇದ್ದೆ, ಓಕೆ. ಇವಾಗ ಆರಾಮಾಗಿ ಬಸ್ಸಲ್ಲಿ ಹೋಗ್ಬೋದು. ಲಾಸ್ಟ್ ಟೈಮ್ ಹೋಗಿದ್ನಲ್ಲ, ಒಂಥರ ಚೆನ್ನಾಗೇ ಇತ್ತು. ಇವನೇನು ಅಷ್ಟು ಹಠ ಮಾಡಲಿಲ್ಲ. ಇವರಪ್ಪ ಅಳೋದು ಗಿಳೋದು ಎಲ್ಲ ಮಾಡಿಬಿಟ್ರೆ ಇವನು ಅಂತ ಒಂದು ಸ್ವಲ್ಪ ಹೆದರ್ಕೋತಾರೆ. ನೋಡಬೇಕು ನಾಳೆ ಹೆಂಗಿರ್ತಾನೆ ಅಂತ. ಏನು ಆರಾಮಾಗಿ ಇರ್ತಾನೆ, ನಾವಿಬ್ಬರೇ ಅಲ್ವಾ. ನಾನು ಒಬ್ಬಳೇ ಹೋಗೋಣ ಅಂತ ಅಂದ್ಕೊಂಡಿದ್ದೆ ಮುಂಚೆ, ನಂದೀಪ್ ಬರಲ್ಲ ಅಂತ ಹೇಳಿದರು. ಸಡನ್ನಾಗಿ ಆತಾಗ ನಾನು ಬರ್ತೀನಿ ಬಿಡು, ಬಿಟ್ಕೊ ಬಿಟ್ಬಿಟ್ಟು ಬರ್ತೀನಿ ಅಂತ ಅಂದರು. ಸೊ ಇವಾಗ ಡ್ರೆಸ್ ಚೇಂಜ್ ಮಾಡಿ ಮಲಗಬೇಕು, ತುಂಬ ಟಯರ್ಡಾಗಿ ಹೋಗ್ಬಿಟ್ಟಿದೆ. ಊರಲ್ಲೇ ಈ ಸಲ ಇದ್ಬಿಟ್ಟು ಬರ್ತೀನಿ ಒಂದು fifteen days twenty days. Feeding stop ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ ಈ ಸಲ. ಅದು ಬೇರೆ ಭಯ ಆಗ್ತಿದೆ ನನಗೆ, ಫೀಡಿಂಗ್ ಸ್ಟಾಪ್ ಮಾಡೋಕ್ಕೆ ಎಷ್ಟು ಪೇಯ್ನ್ ಆಗುತ್ತೋ ಏನೋ ಅಂತ ಅಂದ್ಬಿಟ್ಟು. ನೋಡೋಣ ಹೆಂಗಿರುತ್ತೆ ಏನೋ ಅಂತ. ಬಿಡ್ಸೋಕ್ಕೂ ಬೇಜಾರು ಒಂಥರ, ಆ ಬಾಂಡಿಂಗೇ ಒಂಥರ ಚೆಂದ ಫೀಡ್ ಮಾಡೋದು. ಬಟ್ ಎಂಡ್ ಮಾಡಲೇಬೇಕು. ಫೀಡ್ ತುಂಬ ಹಠ ಮಾಡ್ತಾನೆ, ಹೊರಗಡೆ ಎಲ್ಲ ಹೋದಾಗ ಶರ್ಟ್ ಎಲ್ಲ ಎತ್ತೋದು, ಕೊಡು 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 ಅಂತ ಅನ್ನೋದು ಹಠ ಮಾಡ್ತಾನೆ. ಆಮೇಲೆ ನಾನು ಕೂರಂಗೆ ಇಲ್ಲ, ಕೂತ್ರೆ ಹಾಲು ಕೊಡಬೇಕು ಅವನಿಗೆ. ಬೆಳಗ್ಗೆ ಇಂದ ರಾತ್ರಿವರೆಗೂ ಕುಡಿತಾನೆ ಇರ್ತಾನೆ. ಹಾಗಾಗಿ ನಾನು ಸಣ್ಣಾಗಿರೋದು. ಸೊ ಬಿಡಿಸಿದ್ಮೇಲೆ ಸ್ವಲ್ಪ ಎಲ್ಲ ತಿಂದು ದಪ್ಪ ಆಗಬೇಕು. ಎಲ್ಲರೂ ಅದೇ ಹೇಳ್ತಾ ಇದ್ದಾರೆ, ಫಸ್ಟ್ ಬಿಡಿಸು ಫಸ್ಟ್ ಬಿಡಿಸು ಅಂತ. ಅಷ್ಟು ಟಾರ್ಚರ್ ಕೊಡ್ತಾನೆ. Tata, good night.